ಆಮೇಲೆ ಇದು ಹಾಗೆ ಇಲ್ಲಿ ಒಳಗಡೆಯಿಂದ ಅದಕ್ಕೆ ಚಿಲ್ಕ ಇದೆ, ಒಳಗಡೆಯಿಂದ ಈ ಚಿಲ್ಕ ಇದೆ.
ನೋಡೋಣ. ಓಹೋ ಹೋ, ಹಾಂ ಹಾಂ, ಓಕೆ. ಹಾಂ ಹಾಂ, ಇದು ಓಪನ್ ಮಾಡ್ಬೋದು.
ಇದು ಹೀಗೆ ಮಾಡಿದ್ರೆ
ವೀಕ್ಷಕರೇ, ರಂಗಸ್ಥಳದಲ್ಲಿ ಕಿರೀಟವನ್ನು ನಾವು ನೋಡಿರ್ತೀವಿ. ಆದರೆ ಎಲ್ಲರೂ ಅಂದ್ಕೊಂಡಿರೋದು ಈ ಕಿರೀಟ ಏನೋ ಭಾರ ಇರಲ್ವೇನೋ, ಥರ್ಮಕೋಲಿಂದ ಮಾಡಿರ್ತಾರೇನೋ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಆದರೆ ಇದು ಮರದಿಂದ ಮಾಡಿರೋದಲ್ವಾ?
ಹೌದು, ಫುಲ್ ಮರ.
ಹಾಂ, ಓಕೆ.
ಇದು ಹಗುರ, ಯಾವುದು ಹಗುರ ಇದೆ ಮತ್ತೆ ತುಂಬ ಬಾಳಿಕೆ ಬರ್ತದೆ ಅಂತ ಮರಗಳನ್ನ ಆಯ್ದುಕೊಂಡು ಮಾಡ್ತಾರೆ, ಆಯ್ತಾ?
ಹಾಂ, ಓಕೆ. ಹಾಂ ಹಾಂ ಹಾಂ, ತುಂಬ ವೆಯ್ಟ್ ಇರೋದಿಲ್ಲ.
ತುಂಬ ಭಾರ ಬರಬಾರ್ದು. ಈಗ ಹಲಸಿನ ಮರಗಳದೆಲ್ಲ ಚಂದ ಹೌದು, ಆದರೆ ತುಂಬ ಭಾರ ಬರುತ್ತೆ.
ಓಕೆ. ಹಾಂ ಹಾಂ, ಓಕೆ.
ಸಾಗುವಾನಿದ್ದು ಮಾಡ್ತಾರೆ, ಸಾಗುವಾನಿ ಮರ ಸ್ವಲ್ಪ ಹಗುರ ಬರುತ್ತೆ ಮತ್ತೆ ಕೆತ್ತಲಿಕ್ಕೆಲ್ಲ ಚೆನ್ನಾಗಾಗತ್ತೆ ಅಂತ ಹೇಳಿ, ಈ ಡಿಸೈನ್ ಮಾಡೋದಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಕೊಂಡು ಸಾಗುವಾನಿದ್ದನ್ನು ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಅಥವಾ ಈ ಕೆಲವು ಈ ನಾವು ಯಾವುದು ತುಳು ಪ್ರದೇಶದಲ್ಲಿ ಅಂತಾರೆ ಕೌಂಟೆ ಮರ ಹೇಳ್ತಾರೆ, ಅಥವಾ ಈ ಕಡೆ ಕುಂದಾಪುರದಲ್ಲಿ ಜುಮ್ಮನ ಮುಳ್ಳು ಅಂತ ಹೇಳ್ತಾರಲ್ಲ, ಜುಮ್ಮನಕಾಯಿ ಆಗತ್ತಲ್ಲ, ಆ ಮರಗಳದ್ದೆಲ್ಲ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅಂತೂ ಒಂದು ಹಗುರ ಇದ್ದಂಥ ಮರಗಳು ಯಾವುದಿದೆ ಮತ್ತು ಒಡಿಬಾರ್ದು.
ಹ್ಞೂ ಹ್ಞೂ, ಒಡೆದು ಹೋಗ್ಬಾರ್ದು.
ಈ ಬುರುಡೆ ಮಾಡ್ತಾರಲ್ಲ, ಇದೆಲ್ಲ ಒಡೆದೋದ್ರೆ ನಾವು ಇಡುವಾಗ ಅಂತಹ ಒಡೆಯದೇ ಇದ್ದಂಥ ಮರಗಳನ್ನು ನೋಡಿಕೊಂಡು ಆಯ್ಕೆ ಮಾಡಿಕೊಂಡು ಈ ಕಿರೀಟಗಳನ್ನು ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ. ಹಾಂ, ಓಕೆ ಓಕೆ, ಫುಲ್ ಮರ.
ಇದು ಫುಲ್ ಮರವೇ.
ಹಾಂ
ಇವಾಗ ಅಂತೇಳಿ ಎಲ್ಲ ಈ ಮಿಷನಲ್ಲೇ ಇದನ್ನು ಮಾಡ್ತಾರೆ.
ಹಾಂ ಹಾಂ, ಇದೆಲ್ಲ ರಿಮೂವ್ ಮಾಡ್ಬೋದಾ?
ಹೌದು, ಮಾಡ್ಲಿಕ್ಕೆ ಆಗುತ್ತೆ ನೋಡಿ.
ಹಾಂ ಹಾಂ,
ಇದು ಈಗ ಇದಕ್ಕಾಗ ನವಿಲುಗರಿಗಳ ಇದು ಇದೆಯಲ್ಲ, ಈ ಒರಿಜಿನಲ್ ನವಿಲುಗರಿ, ಹೌದು.
ಇದು ಒರಿಜಿನಲ್ ನವಿಲ್ಗರಿ ಇರುತ್ತಾ? ಓಹೋ ಓ
ಇದನ್ನು ತೆಗಿಲಿಕ್ಕಾಗತ್ತೆ ಅಷ್ಟೇ, ಅದು ಅಷ್ಟು ತೆಗಿಲಿಕ್ಕಾಗತ್ತೆ, ಹೌದು.
ಓ ಹಾಂ ಹಾಂ, ಬಂತು. ಹಾಂ,
ಆಮೇಲೆ ಇದು ಹಾಗೆ ಇಲ್ಲಿ ಒಳಗಡೆಯಿಂದ ಅದಕ್ಕೆ ಚಿಲ್ಕ ಇದೆ, ಒಳಗಡೆಯಿಂದ ಈ ಚಿಲ್ಕ ಇದೆ.
ನೋಡೋಣ. ಓಹೋ ಹೋ, ಹಾಂ ಹಾಂ, ಓಕೆ. ಹಾಂ ಹಾಂ, ಇದು ಓಪನ್ ಮಾಡ್ಬೋದು.
ಇದು ಹೀಗೆ ಮಾಡಿದ್ರೆ
ಓ, ಎಲ್ಲ ಸಪ್ರೇಟ್ ಮಾಡ್ಕೊಂಡು ಹೋಗ್ಬೋದು.
ತೆಗಿ ಸಪ್ರೇಟ್ ಮಾಡಕ್ಕೆ ನಾವಂದ್ರೆ ಈಗ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಪ್ಪ, ನಮ್ಮದೇ ಸ್ವಂತ ಇರುತ್ತೆ, ನಾವು ನಮ್ಮ ಬ್ಯಾಗಲ್ಲಿ ತುಂಬಿಸ್ಕೊಂಡು ಹೋಗ್ಬೇಕು.
ಹಾಂ ಹಾಂ,
ಈ ಇಡೀ ತುಂಬಿಸ್ಕೊಂಡು ಹೋದ್ರೆ ಕಷ್ಟ ಆಗುತ್ತೆ, ಅಥವಾ ಎಲ್ಲಿಯಾದರೂ ಒಡೆದು ಹೋಗ್ಬೋದು.
ಓಹೋ ಹೋ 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 ಹೋ,
ಆವಾಗ ನಾವು ನೋಡಿ ಇದನ್ನು ಹೀಗೆ ಮಾಡಿದ್ರೆ, ಹೀಗೆ ಕಟ್ಟಿ ಫುಲ್ ಇಟ್ಕೊಂಡ್ಬಿಟ್ರೆ ನಾವು ಇದನ್ನು ಸಣ್ಣ ಇದು ಪೆಟ್ಟಿಗೆಲಿ ಹಾಕೊಳ್ಬೋದಲ್ಲ, ಆರಾಮ್ಸೆ ಇದನ್ನು ಹೀಗೆ ಒಳಗೆ ಹಾಕೊಂಡ್ಬಿಟ್ರೆ ಆಯ್ತು, ಆವಾಗ ಹಾಳಾಗೋದಿಲ್ಲ.
ಹಾಂ ಹಾಂ ಹಾಂ, ಓ, ಆರಾಮ ಪೆಟ್ಟಿಗೆಲ್ಲಿ ಹಾಕ್ಕೊಂಡು. ಹಾಂ ಹಾಂ, ಓಕೆ, ಹಾಳಾಗಲ್ಲ. ಈಗ ಇದಕ್ಕೆ ಎಷ್ಟು ರೇಟ್ ಇರುತ್ತೆ?
ಅದು ತುಂಬ ವೆರೈಟಿ ವೆರೈಟಿ ಇದೆ.
ಹಾಂ,
ಈಗ ತುಂಬ ಡಿಸೈನಲ್ಲಿ ಮಾಡ್ಕೊಳ್ಬೇಕು ಅಂತ ಆದರೆ ತುಂಬ ಇದೀಗ ನಾರ್ಮಲ್ ಆದಂಥ ಒಂದು ಕಿರೀಟ ಸಾಧಾರಣ ಒಂದು ಹೆಚ್ಚು ಕಡಿಮೆ ಕೆಲವರು 6,000 ರೂಪಾಯಿವರೆಗೆ ಹೇಳ್ತಾರೆ.
ಓಕೆ. ಹಾಂ ಹಾಂ, ಇದಕ್ಕೆ ಹಾಂ
5,500, 6,000 ಹಿಡಿದು ಒಂದು 8,000 ರೂಪಾಯಿವರೆಗೂ ರೇಟ್ ಮಾಡ್ತಾರೆ.
ಹಾಂ ಹಾಂ,
ಅಂದರೆ ನಿಮಗೆ ಅದರ ಕೆಲಸ ಎಷ್ಟು ಬರ್ತದೆ ಹಾಗೆ.
ಓಕೆ ಓಕೆ. ಹಾಂ
ಇದು ಇವಾಗ ನಿಮಗೆ ಎದುರುಗಡೆ ಮಾತ್ರ ಡಿಸೈನ್ ಬೇಕು, ಇದು ಎದುರುಗಡೆ ಅಲ್ವಾ, ಹಿಂದ್ಗಡೆಗೆ ನಿಮಗೆ ಡಿಸೈನ್ ಬೇಡ, ಹಿಂದ್ಗಡೆ ಪ್ಲೇನ್ ಬೇಕಾದ್ರೂ ಮಾಡ್ಲಿಕ್ಕಾಗತ್ತೆ.
ಹಾಂ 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 ಹಾಂ, ಓ ಹೋ ಹೋ, ಆ ರೀತಿ.
ಡಿಸೈನ್ ಮಾಡಲ್ಲ. ಈಗ ಇಲ್ಲಿ ಈ ಅರ್ಧದ ನಂತರ ಈ ಡಿಸೈನ್ ಇಲ್ಲ, ಪ್ಲೇನ್ ಮಾಡಿಬಿಡ್ತಾರೆ, ಅಂದ್ರೆ ಹಿಂದೆ ಕಾಣಲ್ಲ ಅದು ಕೆಲವರು.
ಹಾಂ ಹಾಂ ಹಾಂ, ಓಕೆ.
ಆವಾಗ ಸ್ವಲ್ಪ ಅದ್ರ ಕೆಲಸ ಕಡಿಮೆ ಆಗುತ್ತಲ್ಲ, ರೇಟ್ ಕಡಿಮೆ ಮಾಡ್ತಾರೆ.
ಹಾಂ ಹಾಂ ಹಾಂ. ಈಗ ಒಬ್ಬ ಯಕ್ಷಗಾನ ವೇಷಧಾರಿಗೆ ಕಿರೀಟದಿಂದ ಹಿಡಿದು ಆತ ತೊಡುವಂಥ ಬಟ್ಟೆಗಳವರೆಗೂ ಆತನಿಗೆ ಎಷ್ಟು ಖರ್ಚಾಗುತ್ತೆ ಒಂದು ಸೆಟ್ ಮಾಡಬೇಕು ಅಂದರೆ?
ಹ್ಮ್ ಹ್ಮ್ ಅದು 25,000 ಬೇಕು, 25,000 ಬೇಕೇ ಬೇಕು.
25,000 ಬೇಕು. ಓಹೋ ಹೋ, ಗೆಜ್ಜೆ ಕೂಡ ಅವನೇ ತಗೋಬೇಕಾ?
ಈಗ ಬರೀ ಹೌದು, ಬಡಗು ತಿಟ್ಟಲ್ಲಿ ಹೆಚ್ಚು ಕಡಿಮೆ ಪ್ರತಿಯೊಬ್ಬರ ಹತ್ರ ಅವರವ್ರದ್ದೇ ಆದ ಸ್ವಂತ ಇರುತ್ತದೆ.
ಹಾಂ ಹಾಂ ಹಾಂ, ಓಕೆ.
ಮೇಳಗಳಲ್ಲಿ ಕೊಡ್ತಾರೆ, ಮೇಳಗಳಲ್ಲಿ ಕಿರೀಟ ಕೊಡ್ತಾರೆ, ಎದೆಹಾರ ವೀರಗಸೆ ಎಲ್ಲ ಕೊಡ್ತಾರೆ.
ಹಾಂ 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 ಹಾಂ,
ಆದರೆ ಬಹುತೇಕ ನನಗೆ ಗೊತ್ತಿದ್ದಾಗ ಈಗ ಒಂದು 50-60% ಜನರಲ್ಲಿ ಅವರವರ ಸ್ವಂತ ಇದೆ.
ಓ ಹೋ ಹೋ,
100ರಲ್ಲಿ 60 ಜನರನ್ನು ಹಿಡಿದ್ರೆ ಎಲ್ಲ ಅವರವ್ರ ಹತ್ರ ಸ್ವಂತ ಪ್ರತಿ ಫುಲ್ ಐಟಮ್ಸ್ಗಳಿರುತ್ತೆ.
ಹಾಂ ಹಾಂ ಹಾಂ, ಎಲ್ಲ ಸ್ವಂತ ಇದೆ. Okay okay.
ಗೆಜ್ಜೆ, ಮೀಸೆ, ಹಿಂದ್ಗಡೆ ಹಾಕೋ ಚೌರಿ ಇಂಥದ್ದೆಲ್ಲ ನಾರ್ಮಲ್ ಆಗಿದೆ.
ಹ್ಞೂ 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 ಹ್ಞೂ,
ಆದರೆ ಈ ಫುಲ್ ಐಟಮ್ಗಳ ಎನ್ನುವುದು ಉಂಟಲ್ಲ, ಒಂದು 60% ಜನರಲ್ಲಿ ಇದೆ ಎಲ್ಲ.
ಓಕೆ. ಹಾಂ ಹಾಂ
ಪ್ರತಿ ಕ್ಯಾದಿ ಮುಂದೆ ಅಂದರೆ ನಮ್ಮ ನಮ್ಮ ಬಾಡಿಗೆ ಅನುಕೂಲ ಆಗುವಂಥದ್ದು ನಾವು ಮಾಡಿಟ್ಟುಕೊಳ್ತೇವೆ.
ಹಾಂ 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 ಓಕೆ.
ಈಗ ಕರ್ಣಪತ್ರ ಇದೆಲ್ಲ ಸ್ವಲ್ಪ ವ್ಯತ್ಯಾಸ ಆದರೆ ನಮ್ಗೆ ಅದು ನೋವು ಬರ್ತದೆ.
ಹಾಂ ಬರುತ್ತೆ.
ಈ ಮುಂದಲೆ ಕರ್ಣಪತ್ರದೆಲ್ಲ ಕಟ್ತಾರಲ್ಲ, ಅದು ಎಲ್ಲ ನಮ್ಗೆ ಆಗುದಿಲ್ಲ.
ಹಾಂ ಹಾಂ ಹಾಂ
ಎಲ್ಲಿಯಾದ್ರದ್ರಲ್ಲಿ ಒಂದು ಸ್ವಲ್ಪ ಒಂದು ಗಂಟೆ ಇಲ್ಲೆಲ್ಲಾರು ಸಿಕ್ಕಿಬಿತ್ತು ಅಂತಾದರೆ ನಿಮಗೆ ತಲೆ ಸಿಡಿದ್ರಲ್ಲಿ ಕಡೆ ವಾಮಿಟ್ ಮಾಡ್ಕೊಳ್ಬೇಕಾಗುತ್ತೆ.
ಓಕೆ. ಓಹೋ ಹೋ, ಆ ಥರ.
ಅದೆಲ್ಲ ಉಂಟು. ಆದರೆ ಹಾಗಾಗಿರುವಾಗ ನಮಗೆ ಯಾವುದು ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಈಗ ನಾವು ಪಾತ್ರ ಮಾಡುವಾಗ ನಮ್ಗೆ ಯಾವುದು ಚುಚ್ಚುತ್ತಾ ಇರಬಾರ್ದು, ಹಿಂಸೆ ಆಗಬಾರ್ದಲ್ಲ, ನಾವು ಫ್ರೀ ಆಗಿರ್ಬೇಕಲ್ಲ.
ಹ್ಞೂ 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 ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗೆ ಆ ಕಾರಣಕ್ಕೋಸ್ಕರವಾಗಿ ಹಾಗೆ ಇದನ್ನೀಗ ನಾವು ರೀಕಟ್ ಮಾಡೋದು, ಕನೆಕ್ಟ್ ಮಾಡಿದ್ರೆ ಅಷ್ಟೇ, ಏನು ಹೆಚ್ಚು ಕೆಲಸಗಳ ಇದು ವಿಷಯಗಳೇನಿಲ್ಲ.
ಎಸ್. ಹಾಂ ಹ್ಞೂ ಹಾಂ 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 ಇದರಲ್ಲೊಂದು ಕ್ಲಿಪ್ ಇರುತ್ತೆ, ಅದನ್ನು ಹಾಕೋದು.
ಹೌದು, ಇದನ್ನು ಇದರೊಳಗೆ ಸೇರಿಸ್ಕೊಳ್ಳುವಂಥದ್ದು, ಇಲ್ಲಿ ಇಲ್ಲಿ ಈ ಕ್ಲಿಪ್ಪನ್ನು
ಹಾಂ ಹಾಂ ಹ್ಞೂ ಹಾಕೋದು.
ಇಲ್ಲಿ ಟೈಟ್ ಮಾಡುವಂಥದ್ದು
ಓಕೆ. ಹ್ಞೂ ಹ್ಞೂ
ಹಾಕೊಳ್ಳುವಂಥದ್ದು, ಇಲ್ಲಿ ಈ ಕ್ಲಿಪ್ಪನ್ನು ಕರೆಕ್ಟ್ ಮಾಡ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ
ಇನ್ನು ಕೆಲವರು ಏನು ಮಾಡ್ತಾರೆ, ಇನ್ನೂ ಎಲ್ಲರೂ ಇದು ತಪ್ಪಿ ಹೋಗ್ತದೆ ಏನೋ ಅಂತಾದರೆ ಇಲ್ಲಿ ಒಂದು ಹಗ್ಗ ಹಾಕೊಳ್ತಾರೆ.
ಹಗ್ಗ ಹಾಕೋದು. ಹಾಂ ಹಾಂ
ಹಗ್ಗ ಹಾಕೋ ಆ ಹಗ್ಗದಲ್ಲಿ ಕಟ್ಟಿ ಇಟ್ಬಿಡ್ತಾರೆ.
ಓಕೆ ಓಕೆ.
ಆವಾಗ ಇನ್ನೂ ಹೆದರಿಕೆ ಇಲ್ಲ.
ಹೆದರಿಕೆ.
ಹಾಗೆ ಇಷ್ಟೇ ಈ ಕಿರೀಟಗಳ.
ಹ್ಞೂ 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 ವಾವ್,
ಯಾವಾಗ ಇದು ಎಷ್ಟು ನಾವು ಎಷ್ಟು ಕೊಂಡಿದ್ರು ಏನು ಮಾಡಿದ್ರು ಏನೂ ಆಗೋದಿಲ್ಲ.
ಏನು ಅದು.
ಇದರ ಎದುರುಗಡೆ ಎಲ್ಲ ತುಂಬ ಬೇರೆ ಬೇರೆ ಇದೆಲ್ಲ ಇದೆ ಎದುರು.
ಹಾಂ
ಇದರ ಎದುರಲ್ಲಿ ಕ್ಯಾದಿಗೆ ಅಂತ ಬರ್ತದೆ, ಬೇರೆ ಬೇರೆ ಎಲ್ಲ ಬರ್ತದೆ.
ಹಾಂ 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 ಹಾಂ
ಈಗ ನಮ್ಮ ಈಗ ತಲೆಗೆ ಇಷ್ಟು ಇಲ್ಲಿ ಇಲ್ಲಿ ಹೀಗೆ ಕಟ್ಟಿಬಿಟ್ರು ಕೂಡ ಬೇರೆ ಬೇರೆ ಐಟಮ್ಗಳೆಲ್ಲ ಬರುವಾಗ ನಿಮಗೆ ಅದು ಚೆನ್ನಾಗಿ ಕಾಣ್ತದೆ.
ಓ, ಕರೆಕ್ಟಾಗಿ ಕಾಣ್ತದೆ. ಓಕೆ, ಇದು ಪುರುಷ ವೇಷಕ್ಕಾಯಿತು. ಸ್ತ್ರೀ ವೇಷಕ್ಕೆ?
ಶ್ರೀವೇಷದ ಕಿರೀಟಗಳು ಬೇರೆ ಇದೆ ನೋಡಿ.
ಹಾಂ ಹಾಂ
ಇದು ಮರನೇ, ಇದು ತಗಡು.
ಓಕೆ. ಓ, ಇದು ಮರನ. ಹಾಂ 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 ಇದು ತಗಡ ಇದು.
ಈ ತಗಡನ್ನು ಹೀಗೆ ಆಕಾರ ಮಾಡ್ಕೊಳ್ಳೋದು. ಇದು ತಗಡು, ಅಲ್ಯೂಮಿನಿಯಂ ತಗಡು ಅಥವಾ ಫೈಬರ್ ಶೀಟ್ ಏನಾದರೂ ಹಾಕೊಳ್ತಾರೆ.
ಓಕೆ ಓಕೆ ಓಕೆ. ನಾನು ಇದನ್ನು ಪೇಪರಿಂದ ಇದು ಮಾಡಿರ್ತಾರೆ ಅಂದ್ಕೊಂಡಿದ್ದೆ, ದಪ್ಪ ಇದು ಬರುತ್ತಲ್ಲ.
ಅದು ಅಂದರೆ ಇದು ಬರೋದಿಲ್ಲಲ್ಲ, ಇದು ಫುಲ್ ಇದನ್ನು ಈ ಮರದ ಹಲ್ಲೆಗಳನ್ನು ಕಟ್ ಮಾಡಿ ಹೀಗೆ ಅಂಟಿಸ್ಕೊಳ್ತಾರೆ ಎರಡು ಸೈಡು.
ಓಕೆ ಓಕೆ. ಹಾಂ ಹಾಂ ಓಕೆ ಓಕೆ. ಹಾಂ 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 ಬಹುಶಃ ನಿಮಗೆ ಖರ್ಚು ಕಮ್ಮಿ ಆಗುತ್ತಾ ಅಂತ ಅಲ್ಲ?
ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಗಳಿದೆ, ಬೇರೆ ಬೇರೆ. ಇಲ್ಲ ಇಲ್ಲ, ನಮಗೂ ತುಂಬ ಖರ್ಚು ಬರ್ತದೆ.
ಇಲ್ಲ.
ನಮಗಂದ್ರೆ
ಹೌದಾ? ಸ್ತ್ರೀ ವೇಷದವರಿಗೂ ಜಾಸ್ತಿ ಬರುತ್ತಾ?
ಶ್ರೀವೇಷಗಳಿಗಿದ್ರು ಒಂದು 20,000 ಬೇಕು. ಕಿರೀಟ ಒಂದಿಲ್ಲ ಬಿಟ್ಟರೆ ಡ್ರೆಸ್ ಮತ್ತೆಲ್ಲ ನಮ್ಮ ಆಭರಣಗಳು ನಮ್ಮಲ್ಲೂ ಅಷ್ಟೇ ಇದಿರುತ್ತಲ್ಲ, ನಮ್ಮ ಆಭರಣಗಳು ಅಷ್ಟೇ ಬರ್ತದೆ.
ಡ್ರೆಸ್ ಎಲ್ಲ ಕಾಸ್ಟ್ಲಿ ಬೇಕಾಗ. ಹಾಂ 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 ಓಕೆ.
ಒಂದು ಅಂತೂ ಇಂತೂ ಅಂದರೆ ಡಿಸೈನ್ಗಳು ತುಂಬ.
ಹಾಂ ಹಾಂ
ಈ ಡಿಸೈನ್ಗಳು ಸ್ವಲ್ಪ ಸಿಂಪಲ್ ಡಿಸೈನ್ಗಳು.
ಹಾಂ
ಶ್ರೀವೇಷದ ಸೊಂಟದ ಪಟ್ಟಿ, ಕೈಪಟ್ಟಿ, ಕೈ ಬಳೆಗಳೆಲ್ಲ, ಕೊರಳ ಸರಗಳು, ಈಗೆಲ್ಲ ತುಂಬ ಬೇರೆ ಬೇರೆ ಡಿಸೈನ್ ತುಂಬ.
ಹಾಂ ಓಕೆ ಓಕೆ.
ಕಿರೀಟ ಇರದಿರ್ಬೋದು, ಅದು ನಮಗೆ ಜಡೆಬಿಲ್ಲೆ ಅಂತ ಒಂದು ಬರ್ತದೆ, ಅದರಲ್ಲಿ ಡಿಸೈನ್ಗಳಿದೆ.
ಹಾಂ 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 ಓಕೆ. ಹಾಂ,
20,000 ಅಂತೂ ಬೇಕೇ ಫುಲ್ ಡ್ರೆಸ್ ಮಾಡೋದಿದ್ರೆ, ಕಿವಿದ್ದು ಬೇರೆ ಬೇರೆ ರೀತಿಯದೆಲ್ಲ ಮಾಡೋದಿದ್ರು.
ಬೇಕೇ ಬೇಕು. ಓಕೆ.
ಇದು ಅದರದ್ದು ಇದು ಇದು ಎದುರು ಇಡುವಂಥ ಒಂದು ಆರ್ಕ್ ಅಂತ ಹೇಳ್ತೀವಿ, ಹೀಗೆ ಬರುತ್ತೆ, ಹೀಗೆ ಇದು ಮುಂದೆ ಬರುತ್ತೆ, ಹೀಗೆ ಬರುತ್ತೆ.
ಹಾಂ ಹಾಂ ಮುಂದೆ ಬರುತ್ತೆ. ಹಾಂ, ಇದ್ರ ಮಧ್ಯೆ ಹೂವು ಬರುತ್ತೆ.
ಇದ್ರ ಇಲ್ಲಿ ಹೂ ಬರುತ್ತೆ, ಫುಲ್ ಹೂಗಳು ಬರುತ್ತೆ.
ಅಂದರೆ ನೀವು ಪ್ಲಾಸ್ಟಿಕ್ ಹೂವನ್ನು ಯೂಸ್ ಮಾಡ್ತೀರಾ?
Plastic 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 ಹೂಗಳು ಹೀಗೆ ಬರುತ್ತೆ.
plastic. ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ ಇದು ಕೂಡ ಉಡ್ಡೆ.
ಇದು ಮರನೇ, ಆ ಕೆಲಸ ಮಾಡುವವರೇ ಇದ್ದಾರೆ, ಕೆಲಸ ಮಾಡುವ.
ಓಕೆ. ಇದಾರಲ್ಲ. ಹಾಂ ಹಾಂ
ಇದು ಮಾಮೂಲಿ ಇದು ಅಂಗಡಿ ಸಿಗುವ ಗೆಜ್ಜೆಗಳು. ಇದನ್ನು ನಾವು ಹಗ್ಗ ಹಾಕಿ ಕಾಲಿಗೆ ಬೇಕಾದ ಕಟ್ಟಿಕೊಳ್ಬೇಕು.
ಓ ಹೋ ಹೋ, ಮಾಮೂಲಿ ಗೆಜ್ಜೆನ ನೀವು ಬೇಕಾದಂಗೆ ಮಾಡಿಸ್ಕೊಳ್ಳೋದಾ?
ಬೇಕಾ ಹೌದು.
ಓಕೆ.
ಮಾಮೂಲಿ ಗೆಜ್ಜೆ ಅಂದರೆ ಇದು ಸ್ವಲ್ಪ ಚಿಕ್ಕ ಗೆಜ್ಜೆ, ಇದು ಚೆನ್ನಾಗಿ ಬರ್ತದೆ, ಬೆಂಗಳೂರಲ್ಲಿ ಸಿಗುತ್ತೆ.
ಹಾಂ ಹಾಂ ಹಾಂ.
ಅದು ಈಗ ಈ ಗೆಜ್ಜೆಗಳು.
ಸಿಂಗಲ್ ಸಿಂಗಲ್ ತಂದು ಪೋಣಿಸ್ಕೊಳ್ಳೋದಾ?
ಹೌದು, ಇದು ಹೀಗೆ ಬಂಡಲ್ ಬರುತ್ತೆ. ಇದು ನಾವು ಸಿಂಗಲ್ ಸಿಂಗಲ್ ಪೋಣಿಸ್ಕೊಂಡು ಮಧ್ಯೆ ಮಧ್ಯೆ ಗಂಟು ಹಾಕೊಂಡು ಆ ಮಾಲೆ ಮಾಡ್ಕೊಳ್ಬೇಕು, ಖಾಲಿ ಕಟ್ಟು.
ಓಕೆ
ಹೌದು.
ಓಕೆ ಓಕೆ. ಈ ಗೆಜ್ಜೆ ಕಟ್ಟೋದು, ನೀವು ಫಸ್ಟ್ ಟೈಮ್ ಗೆಜ್ಜೆ ಕಟ್ಟಿದ್ದು ಅದೆಲ್ಲ ನೆನಪಿದೆಯಾ?
ಹಾ, ಗೆಜ್ಜೆ ಅಂದ್ರೆ ಈಗ ನಾವು ಅದೇ ಹೆಚ್ಚಾಗಿ ಯಾವ್ದಾದ್ರು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಗೆಜ್ಜೆಗಳು, ಗೆಜ್ಜೆ ಕಟ್ಟುವಂತ ಒಂದು ಕ್ರಮ ಅಂತ ಇದೆ ಅಲ್ಲ.
ಹಾಂ. ಹೌದು.
ಈಗ
ಓ ಹಾಂ ಹಾಂ.
ಮೇಳ ಹೊರಡುವಾಗ ದೇವರ ಫಸ್ಟ್ ದೇವರಲ್ಲಿ ಪೂಜೆ ಮಾಡಿ ಆಮೇಲೆ ಗೆಜ್ಜೆ ಕಟ್ಟುದು.
ಇದೇ ಗೆಜ್ಜೆ ಇಡ್ತೀರಾ ನೀವು?
ಅಲ್ಲ, ಇವಾಗ ಅಂತ ಹೇಳುದಿಲ್ಲ, ಅದು ಮೇಳದ ಯಾರು ಫಸ್ಟ್ ವೇಷ ಮಾಡ್ತಾರೆ ಅವ್ರದ್ದು ಒಂದು ಗೆಜ್ಜೆ ಇಟ್ಟು ಬಿಡ್ತೀವಿ ನಾವು.
ಹಾಂ. ಇಲ್ಲ. ಹಾಂ. ಫಸ್ಟ್ ಹಾಂ ಇಟ್ಬಿಡ್ತೀವಿ.
ಕೆಲವರು ಏನು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗಿ ಒಂದು ಹಣಕಾಯಿ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ.
ಹಾಂ ಹಾಂ. ಇದನ್ನಿಟ್ಟು ಮಾಡ್ತೀರಾ?
ಗೆಜ್ಜೆಗೆ ಸಪ್ರೇಟ್ ಅಂತ ಮಾಡೋದು, ಗೆಜ್ಜೆ ಕಟ್ಟುವ ಕೈ ಮುಗಿತೀವಿ ಅಷ್ಟೇ.
Okay okay. ಹಾಂ.
ದೇವ್ರ ಸೇವೆ ದಿವಸ ಅಂತೂ ಫಸ್ಟಿಗೆ ಹೋಗಿ ದೇವರ ಗೆಜ್ಜೆ ನಾವು ದೇವ್ರ ಹತ್ರ ಅಲ್ಲಿ ಇಟ್ಟು ಒಂದು ನಮಸ್ಕಾರ ಮಾಡಿ, ಮತ್ತೆ ಹಿರಿಯ ಕಲಾವಿದರುಗಳಿಗೆಲ್ಲ ಒಂದು ಗೆಜ್ಜೆ ಕೊಟ್ಟು ಅವ್ರ ಕಾಲು ಹಿಡಿದು ಆಮೇಲೆ ಗೆಜ್ಜೆ ಕಟ್ತೀವಿ ಫಸ್ಟ್ ಸೇವೆಗೆ ಮಾತ್ರ.
ಇಟ್ಟು. ಹಾಂ. ಓಕೆ. ಓಹೋ ಹೋ. Okay okay.
ಮತ್ತೆ ದಿವಸ ನಾವು ನಮಸ್ಕಾರ ಮಾಡ್ಕೊಂಡು ಗೆಜ್ಜೆ ಕಟ್ಟೋದು ಅಷ್ಟೇ.
ಕೆಲವೊಬ್ಬರು ಬೆಳ್ಳಿ ಗೆಜ್ಜೆಗಳನ್ನ ಇಟ್ಕೊಂಡವ್ರನ್ನ ನೋಡಿದ್ದೀನಿ.
ಇದೆ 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 ಬೆಳ್ಳಿ ಗೆಜ್ಜೆಗಳಿದೆ.
ಹಾಂ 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 ಹಾಂ.
ಅದು ಉರಿ ಗೆಜ್ಜೆ ಅದು ಮೊದಲು ಇಲ್ಲ, ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ ತುಂಬ.
ನೀವು ಮಾಡಿಸ್ಕೊಂಡಿಲ್ವಾ ಅದು? ಹಾಂ ಹಾಂ. ಓಹೋ ಹೋ.
ಈಗ ಮಾಡುವವರು ಇದ್ದಾರೆ.
ಹಾಂ ಹಾಂ.
ಮೊದಲು ಉಡುಪಿಯಲ್ಲಿ ಒಬ್ರು ಮಾಡ್ತಿದ್ರಂತೆ, ಅವರು ಇಲ್ಲ ಈಗ.
ಓಕೆ ಓಕೆ.
ಬಸ್ರೂರವರೊಬ್ರು ಮಾಡ್ತಾರೆ, ಮತ್ತೆ ಇನ್ನೊಬ್ರು ಯಾರೋ ಉಡುಪಿಯಲ್ಲಿ ಬೇರೆ ಯಾರೋ ಇದ್ದಾರೆ.
ಮತ್ತೆ ಇದು ಕಟ್ಟಾಗ್ತಾ ಇರತ್ತೆ, ಹಾಳಾಗ್ತಾ ಇರತ್ತಲ್ವ?
ಇದು ಹಾಳಾಗತ್ತೆ, ಇದು ತುಂಡಾಗತ್ತೆ, ತುಂಡಾಗತ್ತೆ ಬೇಗ ಅಂತಲ್ಲ.
ಹಾಳಾಗ್ತಾ ಇರತ್ತಲ್ಲ. ಹಾಂ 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 ಹಾಂ.
ಇದು ಈ ಒಂದು ಭಾಗ ಎದ್ದೋಗತ್ತೆ, ಈ ಒಂದು ಭಾಗ ತುಂಡಾಗತ್ತೆ, ಮತ್ತೆ ಒಳಗಿನ ಇದು ಹೋಗುತ್ತೆ.
ಓ ಹಾಂ ಹಾಂ. ನೀವು ವರ್ಷ ವರ್ಷ ಚೇಂಜ್ ಮಾಡ್ತಿರ್ತೀರಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹಾಂ ಹಾಂ.
ಈಗ ನನ್ನ ಹತ್ರ ಒಂದು 20 ವರ್ಷಗಳ ಮೊದಲಿನ ಒಂದು ಗೆಜ್ಜೆ ಇದೆ.
ಓಹೋ ಹೋ.
ನಾನು ಇವಾಗ ಇಷ್ಟಕ್ಕೆ 100 ಗೆಜ್ಜೆಗಳಿಗೆ 600 ರೂಪಾಯಿವರೆಗಿದೆ.
ಹಾಂ ಹಾಂ.
ನಾನು 100 ಗೆಜ್ಜೆಗಳಿಗೆ, 100ಲ್ಲ, 200 ಗೆಜ್ಜೆಗಳಿಗೆ ಏನೋ 100-150 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಆವಾಗ.
ಓಹೋ ಹೋ. ಅದು ಇದೆಯಾ ಈಗಲೂ?
ಅವಾಗ ಈಗಲೇ ಇದೆ, ಈಗಲೇ ಇದೆ ನನ್ನ ಹತ್ರ.
ಓ ಸೂಪರ್. ಹಾಂ ಹಾಂ ಹಾಂ. ಓಕೆ.
ಹಾಗೇನಾಗೋದಿಲ್ಲ. ಆದರೆ ಅದೇ ಎಲ್ಲೋದ್ರೂ ಅದರ ಈ ಪಾಕಗಳಲ್ಲಿ ವ್ಯತ್ಯಾಸಗಳಾದರೆ ಈ ಒಂದು ತುಂಡು ಹೋಗುತ್ತೆ ಅಥವಾ ಒಳಗಿನ ಬಾಲ್ಸ್ಗಳು ಬಿದ್ದೋಗುತ್ತೆ, ಶಬ್ದ ಬರೋದಿಲ್ಲ.
ಹೌದಪ್ಪ. ಹಾಂ ಹಾಂ ಹಾಂ. Okay okay. Thank you sir.
ಹಾಗೆ ಹೌದು. okay.
Thank you thank you.